ಹಲೋ, ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಯ್ಯಪ್ಪ ಸ್ವಾಮಿಯ ಜೀವನ ಚರಿತ್ರೆ ಏನು, ಅವರ ಮಹತ್ವವೇನಿದೆ, ಅವರ 18 ಮೆಟ್ಟಿಲುಗಳ ಅರ್ಥವೇನಿದೆ ಅನ್ನೋದು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವಾಗಿನ ಜನ್ರೇಷನಲ್ಲಿ ನಾವು ಎಷ್ಟೇ ತಿಳ್ಕೊಂಡ್ರೂ ಕಡಿಮೆ ಇಲ್ಲ ಅಂತಲೇ ಹೇಳ್ತೀವಿ. ಸೊ ಒಂದೊಂದು ಕಲಿತಾ ಹೋದರೆ ಒಂದೊಂದು ಕಲಿಬೇಕು ಅನ್ನೋಷ್ಟು ಕಡಿಮೆ ಇದೆ ನಮಗೆ ಇವಾಗಿನ ಜನ್ರೇಷನಲ್ಲಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಪ್ರತಿ ಒಂದು ತಿಳಿದುಕೊಂಡಿರಬೇಕು ಇವಾಗಿನ ಜನ್ರೇಷನಲ್ಲಿ ಅಂತ ಹೇಳ್ತಾ ಇರೋದು. ಅದಕ್ಕೋಸ್ಕರ ಒಂದು ನಾನು ಚಿಕ್ಕ ವಿಡಿಯೋನ ಮಾಡ್ತಾ ಇದ್ದೀನಿ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ಶುರು ಮಾಡ್ತೀನಿ ವಿಡಿಯೋನ. ಅಯ್ಯಪ್ಪ ಸ್ವಾಮಿಯ ನಾನು ಕಥೆಯನ್ನು ಹೇಳ್ತೀನಿ. ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ. ಇಂದು ನಾವು ತಿಳಿಯಲಿರುವುದು ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದೈಹಿಕ ಜನ್ಮ ರಹಸ್ಯ ಮತ್ತು ಅವರ ಮಹತ್ವವೇನು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಕಥೆ ಕೇವಲ ಪೌರಾಣಿಕವಲ್ಲ, ಇದು ಧರ್ಮ, ಸ್ವಯಂ ಮತ್ತು ಸಮಾನತೆಯ ಸಂದೇಶವನ್ನು ಸಾರುವ ಒಂದು ಆತ್ಮಕಥೆಯಾಗಿದೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಸ್ವಾಮಿ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗಿ ನೀವು. ಅಯ್ಯಪ್ಪ ಸ್ವಾಮಿಯ ಜನ್ಮ ರಹಸ್ಯ. ಪುರಾಣಗಳ ಪ್ರಕಾರ ಲೋಕದಲ್ಲಿ ದುಷ್ಟಶಕ್ತಿ ದೇವತೆಗಳು ಶಿವ ಮತ್ತು ವಿಷ್ಣುವನ್ನು ಪ್ರಾರ್ಥಿಸುತ್ತಾರೆ. ವಿಷ್ಣು ಮೋಹಿನಿ ರೂಪವನ್ನು ಧರಿಸುತ್ತಾರೆ. ಆ ಮೋಹಿನಿ ಮತ್ತು ಶಿವನ ದೈಹಿಕ ಸಂಯೋಗದಿಂದ ಧರ್ಮಶಾಸ್ತ್ರ ಎಂಬ ಮಹಾವೀರ ಅವತಾರ ಜನಿಸುತ್ತಾನೆ. ಆ ಧರ್ಮಶಾಸ್ತ್ರವೇ ಮುಂದೆ ಅಯ್ಯಪ್ಪ ಸ್ವಾಮಿ ಎಂದು ಪ್ರಸಿದ್ಧನಾದನು. ಅದಕ್ಕೆ ಅಯ್ಯಪ್ಪನನ್ನು ಹರಿಜನಾತ್ಮಕ ಎಂದು ಹೇಳಲಾಗುತ್ತದೆ. ಹರಿ ವಿಷ್ಣು, ಹರ ಶಿವ ಎಂಬ ಏಕತೆಯೇ ಸಂಕೇತ ಎಂದು ಪ್ರಸಿದ್ಧರಾದರು ಅಯ್ಯಪ್ಪ ಸ್ವಾಮಿಯವರು. ಪಾಂಡಲಂ ರಾಜನ ಕತೆ. ಕೇರಳದ ಪಾಂಡಲಂ ರಾಜ್ಯದ ರಾಜ ರಾಜಶೇಖರ ಅವರಿಗೆ ಸಂತಾನ ಇರಲಿಲ್ಲ. ಒಂದು ದಿನ ಅರಣ್ಯದಲ್ಲಿ ಬೇಟೆಗೆ ಹೋಗಿದ್ದಾಗ ನದಿಯ ತೀರದಲ್ಲಿ ದೈಹಿಕ ಕಿರಣದಿಂದ ಹೊಳೆಯುತ್ತಿರುವ ಒಂದು ಶಿಶುವನ್ನು ಕಾಣುತ್ತಾರೆ ಪಾಂಡವರ ರಾಜರು. ಆ ಶಿಶುವ ಅಯ್ಯಪ್ಪ ಸ್ವಾಮಿ. ರಾಜನು ಆ ಶಿಶುವನ್ನು ದತ್ತಕ ಪಡೆದು ರಾಜ ಮನೆತನದಲ್ಲಿ ಬೆಳೆಸುತ್ತಾನೆ ಪಾಂಡವಲಂ ರಾಜ. ಬಾಲ್ಯದಿಂದಲೇ ಅಯ್ಯಪ್ಪ ಸ್ವಾಮಿ ಶಕ್ತಿ, ಜ್ಞಾನ, ಕರುಣೆ ಎಲ್ಲರಿಗೂ ಆಶ್ಚರ್ಯ ಉಂಟು ಮಾಡುತ್ತದೆ. ಮಹರ್ಷಿ ಸಂಹಾರ ಕಥೆಯನ್ನು ಹೇಳ್ತೀನಿ ಕೇಳಿ. ದುಷ್ಟ ರಾಕ್ಷಸಿ ಮಹರ್ಷಿ.
ಭೂಮಿಯಲ್ಲಿ ಭೀಕರ ತೊಂದರೆ ಕೊಡುತ್ತಿದ್ದಳು. ಅಯ್ಯಪ್ಪ ಸ್ವಾಮಿ ಧರ್ಮ ರಕ್ಷಣೆಗೆ ಹೊರಟು ಮಹರ್ಷಿಯನ್ನು ಸಂಹರಿಸುತ್ತಾನೆ. ಮರಣ ಸಮಯದಲ್ಲಿ ಮಹರ್ಷಿ ಅಯ್ಯಪ್ಪನಿಗೆ ಶರಣಾಗುತ್ತಾಳೆ. ಅವಳಿಗೆ ಮೋಕ್ಷವನ್ನು ನೀಡುತ್ತಾರೆ ಅಯ್ಯಪ್ಪ ಸ್ವಾಮಿ. ಇದು ಅಯ್ಯಪ್ಪನ ಕರುಣೆ, ಶಕ್ತಿ ಎರಡರ ಮಹತ್ವವನ್ನು ತೋರಿಸುತ್ತದೆ. ಶಬರಿಮಲೆ ಕ್ಷೇತ್ರದ ಮಹತ್ವವೇನು ಅಂತ ಹೇಳ್ತೀನಿ. ಶಬರಿಮಲೆ ಕೇವಲ ದೇವಸ್ಥಾನವಲ್ಲ, ಅದು ಒಂದು ಆತ್ಮಯಾತ್ರ. ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತರು ಬರೀ ವ್ರತ ಧರಿಸಿ ಶುದ್ಧ ಜೀವನ ನಡೆಸಬೇಕು. ಜಾತಿ, ಧರ್ಮ, ಶ್ರೀಮಂತ, ಬಡವ ಎಂಬ ಭೇದವಿಲ್ಲ ಅಯ್ಯಪ್ಪ ಸ್ವಾಮಿಯ ಹತ್ರ. ಎಲ್ಲರೂ ಒಂದೇ ಹೆಸರು, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಎಂದು ಹೇಳುತ್ತಾರೆ. ಅಯ್ಯಪ್ಪ ಸ್ವಾಮಿ ಶಬರಿಮಲೆಯಲ್ಲಿ ಇರುವ 18 ಮೆಟ್ಟಿಲುಗಳು ಮಾನವನಲ್ಲಿರುವ 18 ದುರ್ಗುಣಗಳ ತ್ಯಾಗವನ್ನು ಸೂಚಿಸುತ್ತದೆ. ಶಬರಿಮಲೆ 18 ಮೆಟ್ಟಿಲುಗಳು ಅಹಂಕಾರ, ಕ್ರೋಧ, ಅಸೂಯೆ, ಲೋಭ ಇವೆಲ್ಲವೂ ಬಿಟ್ಟು ಶುದ್ಧ ಮನಸ್ಸಿನಿಂದ ದೇವರ ಮುಂದೆ ನಿಲ್ಲಬೇಕು. ಅದಕ್ಕೆ ಇಲ್ಲದೆ, ಬರಿ ಇಲ್ಲದೆ ಮೆಟ್ಟಿಲು ಏರುವುದು ಅನುಮತಿ ಇಲ್ಲ. ಅಯ್ಯಪ್ಪ ಸ್ವಾಮಿಯ ಸಂದೇಶ. ಅಯ್ಯಪ್ಪ ಸ್ವಾಮಿ ನಮಗೆ ಕಲಿಸುವ ಪಾಠಗಳು: ಸ್ವಯಂವೇ ನಿಜವಾದ ಶಕ್ತಿ, ಧರ್ಮವೇ ಜೀವನದ ದಾರಿ, ಎಲ್ಲರೂ ಸಮಾನರು, ಭಕ್ತಿ, ಶಿಸ್ತು, ದೇವರ ಅನುಗ್ರಹ ಎಂದು ಅಯ್ಯಪ್ಪ ಸ್ವಾಮಿಯವರು ನಮಗೆ ಹೇಳಿಕೊಡ್ತಾರೆ. ಭಕ್ತರೇ, ಅಯ್ಯಪ್ಪ ಸ್ವಾಮಿಯ ಜನ್ಮ ರಹಸ್ಯ ನಿಮಗೆ ಜೀವನದ ಪಾಠ ಕಲಿಸುತ್ತದೆ. ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ ಎಂದು ಎನ್ನುವುದು ಕೇವಲ ನುಡಿಯಲ್ಲ, ಅದು ಆತ್ಮವಿಶ್ವಾಸ ಎಂದು ಅಯ್ಯಪ್ಪ ಸ್ವಾಮಿಯವರು ಹೇಳ್ತಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಭಕ್ತಿ ಕಥೆಯನ್ನು ಎಲ್ಲರಿಗೂ ಹಂಚಿಕೊಳ್ಳಿ. ಸ್ವಾಮಿ ಶರಣಂ ಅಯ್ಯಪ್ಪವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಲಿ ಎಂದು ಹಾರೈಸಿ ಸ್ವಾಮಿ ಶರಣಂ ಅಯ್ಯಪ್ಪ ಎಂದು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ.